Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಆಲ್ರೆಡಿ 2025ರ ವರ್ಷ ಭವಿಷ್ಯನ ಡಿಸೆಂಬರ್ ಟೈಮ್ನಲ್ಲೇ ಅಪ್ಲೋಡ್ ಮಾಡಿದ್ದೆ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಹೊಸ ವರ್ಷ ಅಂತ ಬರುವಂಥದ್ದು ಚಂದ್ರಮಾನ ಯುಗಾದಿ ಟೈಮ್ನಲ್ಲೇ ಬರೋದು. ನಮಗೆ ಹೊಸ ವರ್ಷ ಅಂದರೆ ಡಿಸೆಂಬರ್ 31 ಕಳೆದಾಗ it is just a calendar change ಅಷ್ಟೇ, ಬೇರೆ ಏನು ಚೇಂಜ್ ಆಗೋದಿಲ್ಲ. ಆದರೆ ಹಿಂದೂ ಸಂವತ್ಸರ ಬದಲಾವಣೆ ಆಗೋದು ಚಂದ್ರಮಾನ ಯುಗಾದಿಯಲ್ಲೇ. ಆದ್ದರಿಂದ ಯುಗಾದಿ ದಿನ ಯಾವ ರೀತಿಯ ಗ್ರಹ ಪರಿಸ್ಥಿತಿಗಳಿದೆ ಅನ್ನೋದು ವರ್ಷ ಭವಿಷ್ಯ ಹೇಳೋದಕ್ಕೆ ಇನ್ನಷ್ಟು ಜಾಸ್ತಿ ಹೆಲ್ಪ್ ಮಾಡುತ್ತೆ ಅದು. ಯಾಕೆಂತಂದ್ರೆ ಯುಗಾದಿ ಒಂದು ಇಂಪಾರ್ಟೆಂಟ್ ದಿನ, ನಮಗೆ ತುಂಬ ಮುಖ್ಯವಾದ ದಿನ. ಆ ಕಾರಣದಿಂದ ಅವತ್ತು ಇರುವ ಗ್ರಹದ ಪರಿಸ್ಥಿತಿಗಳು ವರ್ಷ ಪೂರ್ತಿ, ಅಂದರೆ ಮಾರ್ಚ್ 30ನೇ ತಾರೀಕು ಇರೋದು ಚಂದ್ರಮಾನ ಯುಗಾದಿ, ಮುಂದಿನ ಯುಗಾದಿ ಬರೋವರೆಗೂ ಕೂಡ ಅದರ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಯುಗಾದಿ ವರ್ಷ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ವೃಷಭ ರಾಶಿಯವರಿಗೆ 2025ರ ಯುಗಾದಿ ಭವಿಷ್ಯನ ತಿಳಿಸ್ಕೊಡ್ತಾ ಇದ್ದೀನಿ. ವೃಷಭ ರಾಶಿಯವರ ಅಧಿಪತಿ ಬಂದು ಶುಕ್ರ. ಶುಕ್ರ ಮತ್ತು ಶನಿ ಪರಮಮಿತ್ರ. ಸೊ ಶನಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಗೋಚಾರ ಮಾಡಲಿಕ್ಕೆ 2.5 ವರ್ಷ ತಗೊಳ್ತಾನೆ. ಆ ಕಾರಣದಿಂದ ಪ್ರತಿ ವರ್ಷದಲ್ಲೂ ಶನಿಯ ಗೋಚಾರಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ ವರ್ಷದ ಭವಿಷ್ಯ ತಿಳ್ಕೊಳ್ಳಿಕ್ಕೆ. ಶನಿಯ ಗೋಚಾರದ್ದೇ ಏನು ಎಫೆಕ್ಟ್ ಇದೆ ಅಂತ ಡೀಟೇಲ್ ಆಗಿ ತಿಳ್ಕೊಬೇಕು ಅಂತಂದ್ರೆ ಶನಿಯ ಗೋಚಾರ ಫಲದ ಸಪರೇಟ್ ವಿಡಿಯೋ ಇದೆ, ಅದನ್ನ ನೋಡಿ. ಯುಗಾದಿ ವರ್ಷ ಭವಿಷ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ ಮೇಜರ್ ಆಗಿ ಎಫೆಕ್ಟ್ ಮಾಡ್ತಿರುವಂಥದ್ದು 11ನೇ ಮನೆಯಲ್ಲಿ ಆಗುತ್ತಿರುವ 6 ಗ್ರಹಗಳ ಸಂಗಮ ಅಥವಾ ಯುತಿ. 11ನೇ ಮನೆಯು ನಮ್ಮ ಕುಂಡಲಿಯಲ್ಲಿ ಲಾಭಸ್ಥಾನವನ್ನು ತೋರಿಸುತ್ತೆ. ಸೊ ಯಾವ ವಿಚಾರ ನಾವು ದುಡಿಯೋದು 10ನೇ ಮನೆ, ಕರ್ಮಸ್ಥಾನ ಬಂದು 10ನೇ ಮನೆ. ನಾವು ದುಡಿದಿದ್ದು ದುಡ್ಡು ನಮ್ಮ ಕೈಗೆ ಬರಬಹುದು, ಆದರೆ 12ನೇ ಮನೆ ಖರ್ಚುಗಳನ್ನ ತೋರಿಸುತ್ತೆ. ಅದೆಲ್ಲ ಖರ್ಚಾಗಿ ನಂತರ ಉಳಿಯುವಂಥದ್ದು ಸೇವಿಂಗ್ಸ್ ಆಗಿರೋ 2ನೇ ಮನೆ, ಅದನ್ನು ತೋರಿಸುತ್ತೆ. ಇದೆಲ್ಲವೂ ಬಿಟ್ಟು ನಮಗೆ ಬೇರೆ ರೀತಿಯ ಲಾಭಗಳು ಅಂದರೆ ಪ್ಯಾಸಿವ್ ಇನ್ಕಮ್, ಆಕ್ಟಿವ್ ಇನ್ಕಮ್ ಅಲ್ಲ. ಈಗ ನನ್ನ ಹತ್ರ ಒಂದು ಕಾಂಪ್ಲೆಕ್ಸ್ ಇದೆ ಅಂತ ತಿಳ್ಕೊಳ್ಳಿ. ಆ ಕಾಂಪ್ಲೆಕ್ಸ್ನ ನಾನು ಬಾಡಿಗೆಗೆ ಬಿಟ್ಟಿರ್ತೀನಿ, ಆ ಬಾಡಿಗೆ ಬರುತ್ತೆ, ಅದು ನಾನು ಕೆಲಸ ಮಾಡಿದ್ರೂ ಬರುತ್ತೆ, ಮಾಡದೇ ಇದ್ರೂ ಬರುತ್ತೆ. ಇಂಥ ಒಂದು ಅಸೆಟ್ಗಳನ್ನ, ಇಂಥ ಒಂದು ವಿಚಾರಗಳನ್ನು, ಇಂಥ ಒಂದು ಆಸ್ತಿಗಳನ್ನು ನಾವು ಲಾಭಸ್ಥಾನದಲ್ಲಿ ಅಳಿತೀವಿ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಇಂದ ನಮಗೆ ಬರೋ ಲಾಭ ಅಂದ್ರೆ ನಾವು ಹಾಕಿರುವ ಬಂಡವಾಳದಿಂದ ನಮಗೆ ಬರುವ ಲಾಭವನ್ನು ನಾವು 11ನೇ ಮನೆಯಲ್ಲಿ ಅಳಿತೀವಿ. ವೃಷಭ ರಾಶಿಯವರಿಗೆ 2025ನೇ ವರ್ಷ ತುಂಬಾ ಅದೃಷ್ಟದ ವರ್ಷ. ಯಾಕೆ ಅಂತಂದ್ರೆ ಇವರಿಗೆ 11ನೇ ಮನೆಯಲ್ಲೇ 6 ಗ್ರಹಗಳ ಸಂಗಮ ನಡೀತಾ ಇದೆ ಯುಗಾದಿ ಸಮಯದಲ್ಲಿ. ಇದು ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಸಂಗಮ ಆಗುತ್ತಿರುವ ಗ್ರಹಗಳು ಸ್ನೇಹಿತರಿರ್ಬೋದು, ಶತ್ರುಗಳಿರ್ಬೋದು, ಆದ್ರೆ ಏನೇ ಆಗಲಿ ಮೇನು 2025ನೇ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಶನಿ ಚೆನ್ನಾಗಿದ್ದಾನೆ ಮತ್ತು ಮೇ ನಂತರ ಗುರು ಕೂಡ ಚೆನ್ನಾಗಿರ್ತಾನೆ. ಆ ಕಾರಣದಿಂದ ಈ ವರ್ಷ ಬಂಪರ್ ಬಹುಮಾನ ವೃಷಭ ರಾಶಿಯವರಿಗೆ. ಆ 6 ಗ್ರಹಗಳು ಒಂದೊಂದು ಗ್ರಹ ಏನ್ ಎಫೆಕ್ಟ್ ಕೊಡುತ್ತೆ ಅಂತ ಈಗ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸೂರ್ಯ. ಸೂರ್ಯ ನಿಮ್ಮ 11ನೇ ಮನೆಯಲ್ಲಿರೋದ್ರಿಂದ ತಂದೆಯಿಂದ ಲಾಭ, ಸರ್ಕಾರದಿಂದ ಲಾಭ, ಹಿರಿಯ ಅಧಿಕಾರಿಗಳಿಂದ ಲಾಭ ಮತ್ತು ನಿಮ್ಮ ಮಾತಿಗೆ ತುಂಬ ಬೆಲೆ ಇರುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗತ್ತೆ. ನಿಮ್ಮನ್ನು ನೋಡಿ ಜನ ತುಂಬ ಗೌರವ ಕೊಡ್ತಾರೆ ಮತ್ತು ನಿಮ್ಮ ಮಾತಿಗೆ ಅಷ್ಟೇ ಎದರಿ ಅಥವಾ ಗೌರವದಿಂದಲೋ ಅಥವಾ ಭಯದಿಂದಲೋ ಆ ಮಾತನ್ನ ನಡೆಸ್ಕೊಡ್ತಾರೆ. ನೀವು ಸರ್ಕಾರ ನಡೆಸುವಂಥವ್ರಾಗಿದ್ರೆ, ಅಂದ್ರೆ MLAಗಳು, ಮಿನಿಸ್ಟರ್ಗಳು ಏನಾದರೂ ಇದ್ರೆ ಅದರಲ್ಲಿ ತುಂಬ ಒಳ್ಳೆ ಲಾಭದ ಪೊಸಿಷನ್ಗೆ ಹೋಗ್ತೀರಾ, ತುಂಬ ಅಥಾರಿಟೇಟಿವ್ ಪೊಸಿಷನ್ಗೆ ಹೋಗ್ತೀರಾ. ಇನ್ನು ಸರ್ಕಾರದ ಭಾಗವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳಾಗಿದ್ರೆ ನಿಮಗೆ ಬಡ್ತಿ ಸಿಗಬಹುದು, ಇನ್ನೂ ಹೆಚ್ಚು ಜವಾಬ್ದಾರಿಗಳು ಸಿಗಬಹುದು ಅಥವಾ ನಿಮಗೆ ಮನ್ನಣೆ ಸಿಗಬಹುದು. ಇನ್ನು ನೀವು ಪ್ರೈವೇಟ್ ಕಂಪ್ನಿನಲ್ಲಿ, ಪ್ರೈವೇಟ್ ಸೆಕ್ಟರ್ನಲ್ಲಿ ವರ್ಕ್ ಮಾಡುವಂಥವ್ರಾದರೆ ಮ್ಯಾನೇಜ್ಮೆಂಟ್ ಪೊಸಿಷನ್ಸ್ಗೆ ಹೋಗ್ತೀರಾ. ಅಸಿಸ್ಟೆಂಟ್ ಮ್ಯಾನೇಜರ್ ಇರೋರು ಮ್ಯಾನೇಜರ್ ಆಗ್ತೀರಾ ಅಥವಾ ಮ್ಯಾನೇಜರ್ಸ್ ಕಡೆಯಿಂದ. ಇನ್ನು ನೀವು ಫ್ರೆಷರ್ಸ್ ಆಗಿ ಕೆಲಸ ಸೇರ್ತಿರೋರು, ತುಂಬ ಕಡಿಮೆ ಎಕ್ಸ್ಪೀರಿಯನ್ಸ್ ಇರೋರಾಗಿದ್ದರೆ ಮ್ಯಾನೇಜರ್ಸ್ ಕಡೆಯಿಂದ, ಮ್ಯಾನೇಜ್ಮೆಂಟಿಂದ ನಿಮಗೆ ಅಪ್ರಿಸಿಯೇಷನ್ ಸಿಗುತ್ತೆ, ತುಂಬ ಲಾಭದಾಯಕವಾಗಿರುತ್ತೆ ಅದು. ಇನ್ನು ನೀವೇನಾದರೂ ಗೌರ್ಮೆಂಟ್ ಕಾಂಟ್ರಾಕ್ಟರ್ಸ್ ಆಗಿದ್ರೆ, PWD contractors, BWSSB contractors, ಹಲವು ರೀತಿಯ ಕಾಂಟ್ರಾಕ್ಟರ್ಸ್ ಇದ್ದಾರೆ ಗೌರ್ಮೆಂಟ್ ಜೊತೆ ಕೆಲಸ ಮಾಡೋರು, ಅವರಿಗೆಲ್ಲರಿಗೂ ಒಳ್ಳೆ ಲಾಭ ಇರುತ್ತೆ. ಟೆಂಡರ್ಗಳು ನಿಮ್ಮ ಕಡೆ ಆಗತ್ತೆ, ಅದರಿಂದ ಒಳ್ಳೆ ಲಾಭ ಬರುತ್ತೆ. ಆ ಲಾಭದಿಂದ ನೀವು ಇನ್ವೆಸ್ಟ್ ಮಾಡಿ ಇನ್ನಷ್ಟು ಲಾಭ ಗಳಿಸುವಂತ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಸರ್ಕಾರದಿಂದ ನೀವೇನಾದರೂ ರಿಲೀಫ್ನ ಬಯಸ್ತಾ ಇದ್ರೆ, ಸರ್ಕಾರ ನಿಮ್ಮ ಭೂಮಿಯೇನೋ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಕಾಂಪನ್ಸೇಷನ್ ಕೊಟ್ಟಿಲ್ಲ, ಈಗ ನಿಮಗೆ ಸಿಗತ್ತೆ. ಮತ್ತು ಸರ್ಕಾರದಲ್ಲಿ ಏನೋ ತಕರಾರಿದೆ, ಯಾವುದೋ ಒಂದು ಜಮೀನು ಲೀಸ್ ಮಾಡಿಸ್ಕೊಂಡಿದ್ರಿ, ಅದು ಪ್ರಾಬ್ಲಮ್ ಇತ್ತು, ಆ ಕೇಸ್ ನಿಮ್ಮ ಕಡೆ ಆಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ ಸರ್ಕಾರದಿಂದ. ಇನ್ನು ನೆಕ್ಸ್ಟು ಚಂದ್ರ ಕೂಡ ನಿಮ್ಮ 11ನೇ ಮನೆಯಲ್ಲಿದ್ದಾನೆ. ಚಂದ್ರ 11ನೇ ಮನೆಯಲ್ಲಿ ತುಂಬ ಒಳ್ಳೆಯ ಸ್ಥಾನ ಅದು. ಚಂದ್ರ ಅಂದರೆ ನಾವು ಸಾಮಾನ್ಯವಾಗಿ ತಾಯಿ, ಹೆಂಡತಿ ಅಥವಾ ಮಗಳು ಅಥವಾ ಒಂದು ಹೆಣ್ಣು ಅಂತ ನಾವು ಡಿಪೆಕ್ಟ್ ಮಾಡ್ತೀವಿ ಅಸ್ಟ್ರಾಲಜಿನಲ್ಲಿ. ಸೊ ನಿಮಗೆ ತಾಯಿಯಿಂದ ಲಾಭ, ಹೆಂಡತಿಯಿಂದ ಲಾಭ, ಮಗಳಿಂದ ಕೀರ್ತಿ ಮತ್ತು ಅಥವಾ ಜನರಲ್ ಆಗಿ ಒಂದು ಹೆಣ್ಣಿಂದ ನಿಮಗೆ ಲಾಭ ಆಗ್ಬೋದು. ತಾಯಿಯಿಂದ ಅಂತಂದ್ರೆ ಏನು? ಆಸ್ತಿ ಬರ್ಬೋದು, ತಾಯಿ ಆಸ್ತಿ. ಹೆಂಡತಿ ಅಂದ್ರೆ ಹೆಂಡತಿ ಅವ್ರ ಕಡೆಯಿಂದನೂ ಆಸ್ತಿ ಬರ್ಬೋದು. ಈಗ ಹೆಣ್ಣು ಮಕ್ಕಳಿಗೆಲ್ಲ ಸಮಭಾಗ ಇದೆ, ಅದು ಬರ್ಬೋದು. ಇಲ್ಲವಾದರೆ ಅವರೇನಾದರೂ ಕೆಲಸ ಮಾಡ್ತಿದ್ರೆ ಅವರಿಗೆ ಪ್ರಮೋಷನ್ ಸಿಗ್ಬೋದು. ಅವರಿಗೆ ಪ್ರಮೋಷನ್ ಸಿಕ್ಕಿ ಸಂಬಳ ಜಾಸ್ತಿ ಆದರೂ ಅದು ನಿಮ್ಮ ಫ್ಯಾಮಿಲಿಗೆ ಬೆನಿಫಿಟ್ ಆಗತ್ತೆ. ಇನ್ನು ಮಗಳಿಂದ ಕೀರ್ತಿ ಅಂತಂದ್ರೆ ಮಗಳು ಎಜುಕೇಷನಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಇನ್ನು ಏನಾದರೂ ಆರ್ಟಿಸ್ಟಿಕ್ ವರ್ಕಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಅದರಿಂದ ಇವ್ರ ಮಗಳಂತ ಇವರು ಅಂತ ನಿಮಗೆ ಕೀರ್ತಿ ಬರುವಂಥ ಸಾಧ್ಯತೆ ಇರುತ್ತೆ. ಇಲ್ಲ ಜನರಲ್ ಆಗಿ ಲೇಡೀಸಿಂದ ಹೆಲ್ಪ್ ಅಂತಂದ್ರೆ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ ಅಂತ ಹೇಳಿದೆ, ಮ್ಯಾನೇಜ್ಮೆಂಟಿಂದ ರೆಕಗ್ನಿಷನ್ ಸಿಗುತ್ತೆ ಅಂತ ಹೇಳಿದೆ. ಸೊ ಆ ಮ್ಯಾನೇಜರು ನಿಮಗೆ ಲೇಡಿನೇ ಆಗಿರ್ಬೋದು. ಆ ಲೇಡಿ ಮ್ಯಾನೇಜರು ನಿಮ್ಮ ಎಫರ್ಟ್ಸ್ನ ಗುರುತಿಸಿ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ಬೋದು. ಈ ರೀತಿ ಲಾಭಗಳಿದೆ. ಇನ್ನು ಚಂದ್ರನಿಂದ ತೋರಿಸಲ್ಪಡುವ ಬಿಸ್ನೆಸ್ಗಳಿಂದ ನಿಮಗೆ ಲಾಭ ಆಗ್ಬೋದು. ಚಂದ್ರ ಏನೇನು ತೋರಿಸ್ತಾನೆ ಅಂತಂದ್ರೆ ಹಾಲಿನ ಬಿಸ್ನೆಸ್ ತೋರಿಸ್ತಾನೆ ಮತ್ತು ಒಂದು ಹೋಟೆಲ್ ಬಿಸ್ನೆಸ್ನ ತೋರಿಸ್ತಾನೆ. ರೇಷನ್ ಅಂಗಡಿ, ಕಿರಾಣಿ ಅಂಗಡಿ, ನಾವು ಏನು ದಿನಬಳಕೆ ವಸ್ತುಗಳು ತಿಂತೀವಲ್ಲ, ನಾವು ಸೇವನೆ ಮಾಡ್ತೀವಲ್ಲ, ಅದೆಲ್ಲವೂ ಚಂದ್ರನ ಅಂಡರಲ್ಲಿ ಬರುತ್ತೆ. ಸೊ ನೀವು ರೇಷನ್ ಅಂಗಡಿ ಇಟ್ಟಿದ್ರೆ, ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್ ಇಟ್ಟಿದ್ರೆ, ಹೋಟೆಲ್ ಇಟ್ಟಿದ್ರೆ ಮತ್ತು ಹಾಲಿನ ವ್ಯಾಪಾರ ಮಾಡ್ತಿದ್ರೆ, ನಂದಿನಿ ಬೂತ್ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡ್ತಿದ್ರೆ ನಿಮಗೆ ತುಂಬ ಲಾಭ ಆಗುತ್ತೆ. ಮತ್ತು ಸ್ವೀಟ್ ಅಂಗಡಿಗಳು ಕೂಡ ಚಂದ್ರನ ಕಂಟ್ರೋಲ್ಗೆ ಬರುತ್ತೆ. ಸ್ವೀಟ್ ಅಂಗಡಿ, ಸ್ವೀಟ್ ಸ್ಟಾಲು, ಕೇಕು ಇದೆಲ್ಲ ಮಾಡುವಂಥವ್ರಿಗೆ ತುಂಬ ಒಳ್ಳೆ ಲಾಭಾಂಶ ಇದೆ. ಇನ್ನು ನೆಕ್ಸ್ಟ್ ಬುಧ ಕೂಡ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಬುಧನಿಗೆ ತುಂಬ ಒಳ್ಳೆ ಗೋಚಾರ. ಬುಧ ಏನ್ ತೋರಿಸ್ತಾನೆ ಸಾಮಾನ್ಯವಾಗಿ ಅಂತಂದ್ರೆ ಕಮ್ಯುನಿಕೇಶನ್ ತೋರಿಸ್ತಾನೆ, ಸೋದರ ಮಾವನ್ನ ತೋರಿಸ್ತಾನೆ ಮತ್ತು ಒಂದು ಮಾತನ್ನ ತೋರಿಸ್ತಾನೆ. ನಿಮ್ಮ ಮಾತಿನಲ್ಲಿರುವ ಒಂದು ಧೈರ್ಯ ಇದನ್ನು ತೋರಿಸ್ತಾನೆ. ಮತ್ತೆ ಒಡ ಹುಟ್ಟಿದವ್ರನ್ನು ಕೂಡ ತೋರಿಸ್ತದೆ. ಇದರಲ್ಲಿ ಏನ್ ಹೇಳ್ಬೋದು ಅಂತಂದ್ರೆ ನಿಮ್ಮ ಕಮ್ಯುನಿಕೇಶನ್ ಸ್ಟೈಲ್ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮ ಕಮ್ಯುನಿಕೇಶನ್ ಅವಾಗಲೇ ಹೇಳಿದೆ, ನಿಮ್ಮ ಮಾತಿಗೆ ತುಂಬ ಬೆಲೆ ಬರುತ್ತೆ, ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ ಅಂತ. ಸೊ ನಿಮ್ಮ ಕಮ್ಯುನಿಕೇಶನ್, ನೀವೇನಾದ್ರು ಮಾತು ಹೇಳಿದಾಗ ಅದನ್ನು ಚಾಚು ತಪ್ಪದೆ ನಡ್ಕೊಳ್ತಾರೆ ನಿಮ್ಮ ಸಬಾರ್ಡಿನೇಟ್ಸು. ಇನ್ನು ಸೋದರ ಮಾವನಿಂದ ಲಾಭ ಅಂತಂದ್ರೆ ತಾಯಿಯಿಂದನೂ ಲಾಭ ಇದೆ, ಸೋದರ ಮಾವನಿಂದನೂ ಲಾಭ ಇದೆ, ಸೊ ಮತ್ತು ತಂದೆಯಿಂದನೂ ಲಾಭ ಇದೆ, ಅಥವಾ ಹಿರಿಯರಿಂದ ಲಾಭ ಇದೆ. ಸೊ ಇದನ್ನ ಟೋಟಲ್ ಆಗಿ ನಾವು ಕನೆಕ್ಟ್ ಮಾಡಿ ನೋಡಿದ್ರೆ ನಿಮಗೆ ಪಿತ್ರಾರ್ಜಿತ ಆಸ್ತಿ ಲಭ್ಯ ಆಗುವಂಥ ಎಲ್ಲ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವ ವಿಚಾರಗಳಲ್ಲಿ, ಆಸ್ತಿ ವಿಚಾರಗಳಲ್ಲಿ ತಂದೆ ಅಥವಾ ತಾಯಿ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ಮತ್ತು ಸೋದರ ಮಾವರ ಜೊತೆ ಕಿರಿಕಿರಿ ಇರುತ್ತಲ್ಲ, ಅದೆಲ್ಲ ಸಾಲ್ವ್ ಆಗಿ ನಿಮಗೆ ಆ ಪ್ರಾಪರ್ಟಿ ಲಭಿಸುತ್ತೆ ಅಥವಾ ದುಡ್ಡು ಈಕ್ವಲೆಂಟ್ ಅಮೌಂಟ್ ನಿಮ್ಮ ಕೈಗೆ ಸೇರತ್ತೆ. ಇನ್ನು ಬುಧ ಕಂಪ್ಯೂಟಿಂಗ್ ಸ್ಕಿಲ್ನು ಕೂಡ ತೋರಿಸ್ತಾನೆ. ಜೊತೆಯಲ್ಲಿ ಲೆಕ್ಕಾಚಾರ ಹಾಕೋದು ಅಂದ್ರೆ ಅಕೌಂಟೆನ್ಸಿ, ಟ್ಯಾಕ್ಸಿಂಗ್ ಸಿಸ್ಟಮ್ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಬುಧನೇ ಗೌನ್ ಮಾಡ್ತಾನೆ. ಸೊ ಇದರಲ್ಲಿ ಇದ್ರೂ ನೀವು ತುಂಬಾ ಒಳ್ಳೆ ಲಾಭಾಂಶ ಇರುತ್ತೆ. ಬ್ಯಾಂಕಿಂಗ್ ಸೆಕ್ಟರ್ ಕೂಡ ಬುಧನೇ ತೋರಿಸ್ತಾನೆ. ಸೊ ಬ್ಯಾಂಕಿಂಗ್ ಅಲ್ಲಿ ಕೆಲಸ ಮಾಡ್ತಿದ್ರೆ ನಿಮಗೆ ಬಡ್ತಿ ಸಿಗುವಂತ ಚಾನ್ಸಸ್ ಇರುತ್ತೆ, ರೆಕಗ್ನಿಷನ್ ಸಿಗುವಂತ ಚಾನ್ಸಸ್ ಇರುತ್ತೆ. ನಿಮ್ಮ ಸ್ಕಿಲ್ಸ್, ಸಾಫ್ಟ್ ಸ್ಕಿಲ್ಸ್ನ ಅಪ್ರಿಷಿಯೇಟ್ ಮಾಡ್ತಾರೆ ಮ್ಯಾನೇಜ್ಮೆಂಟು. ಮತ್ತು ಒಡ ಹುಟ್ಟಿದವರನ್ನು ತೋರಿಸೋದ್ರಿಂದ ಬುಧ ಸಾಮಾನ್ಯವಾಗಿ ಅವರಿಂದ ಕೂಡ ನಿಮಗೆ ಲಾಭ ಇದೆ. ಅವರು ಏಳಿಗೆ ಆಗಬಹುದು ಅಥವಾ ಅವರ ಒಂದು ಏಳಿಗೆಯಿಂದ ನಿಮಗೆ ಅಪ್ರಿಸಿಯೇಷನ್ ಅಥವಾ ನಿಮಗೆ ಗೌರವ ಸಿಗುವಂತ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಶುಕ್ರ ಕೂಡ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಕೂಡ ಒಳ್ಳೆ ಗೋಚಾರ ಶುಕ್ರನಿಗೆ. ಶುಕ್ರ ಅಂತಂದ್ರೆ first of all god of love, ಪ್ರೀತಿಯ ದೇವರು, ಪ್ರೀತಿಯ ಗ್ರಹ ಮತ್ತು ಅದೃಷ್ಟ, ಲಕ್ಷ್ಮೀ ಕಟಾಕ್ಷ. ಸೊ ಹಣ, ಆಸ್ತಿ, ಸಂಪತ್ತು, ಭೋಗ, ಒಂದು ರುಚಿ ರುಚಿಯಾದ ತಿಂಡಿ ಎಲ್ಲವೂ ಟೇಸ್ಟ್ ಮಾಡ್ತೀರಿ, ಎಲ್ಲವೂ ಅನುಭವಿಸ್ತೀರಿ. ಒಂದು ಲಕ್ಸುರಿಯಸ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಮಯ. ಲಕ್ಸುರಿಯಸ್ ಕಾರ್ಗಳು, ಲಕ್ಸುರಿಯಸ್ ಬಂಗಲೆಗಳು. ಅಂದರೆ ಕಾರು ಅಂತಂದರೆ ನಿಮಗೆ 20-30 ಲಕ್ಷದಲ್ಲ, ಕೋಟಿಗಟ್ಟಲೆದು ಬರುತ್ತಲ್ಲ, ರೇಂಜ್ ರೋವರ್ ಕಾರ್ ಇರ್ಬೋದು, ಮರ್ಸಿಡೀಸು, ಲ್ಯಾಂಬೋರ್ಗಿನಿ, ಇಂಥ ಒಂದು ಕಾರ್ಗಳು, ಇಂಥ ಒಂದು ಮತ್ತು ಬಂಗಲೆಗಳು ಅಂತಂದರೆ ನಿಮಗೆ 6,000 7,000 ಸ್ಕ್ವೇರ್ ಫೀಟ್ ಇರುವಂಥ ಬಂಗಲೆಗಳು, ಇಂಥದ್ರಲ್ಲಿ ನೀವು ವಾಸ ಮಾಡುವಂಥ ಆಪ್ಷನ್ ಸಿಗುವಂಥದ್ದು, ಇದೆಲ್ಲವೂ ಆಪ್ಷನ್ ನಿಮಗೆ ಶುಕ್ರನಿಂದ ಸಿಗತ್ತೆ. ಮತ್ತು ಒಡವೆಗಳು, ದೊಡ್ಡ ದೊಡ್ಡ ಒಡವೆಗಳು, ನೀವು ಇಷ್ಟಪಡುವಂಥ ಒಡವೆಗಳು ನೀವು ಧರಿಸುವಂಥ ಇವಾಗ ಸಿಗುತ್ತೆ ನಿಮಗೆ. ಕೆಜಿಗಟ್ಟಲೆ ಬಂಗಾರ ಖರೀದಿ ಮಾಡಿ ಇಟ್ಕೊಳ್ಳುವಂಥ ಒಂದು ಯೋಗ ಕೂಡ ನಿಮಗೆ ಸಿಗುತ್ತೆ. ಅದೃಷ್ಟ ತುಂಬ ಚೆನ್ನಾಗಿದೆ. ಪ್ರೀತಿಯ ವಿಚಾರದಲ್ಲಿ ಏಳಿಗೆ, ಪ್ರೀತಿಯಿಂದ ಲಾಭ, ಮದುವೆ ನಂತರ ಲಾಭ, ಮಕ್ಕಳಿಂದ ಲಾಭ. ಇನ್ನು ನೆಕ್ಸ್ಟು ರಾಹು ಕೂಡ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಫಾರಿನ್ ಕಂಟ್ರೀಸಿಂದ ಬೆನಿಫಿಟ್ಸು. ರಾಹು ಏನೇನು ತೋರಿಸ್ತಾನೆ ಅಂತಂದರೆ ಆಯಿಲ್ ಆ್ಯಂಡ್ ಗ್ಯಾಸ್ ಇಂಡಸ್ಟ್ರಿನ ತೋರಿಸ್ತಾನೆ. So petroleum products, petrol, diesel, aerospace engineering, flight, ಆಮೇಲೆ ಇದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟು, ಮತ್ತು ಎಕ್ಸ್ಪೋರ್ಟ್ಸು, ಫಾರಿನ್ ಇನ್ವೆಸ್ಟ್ಮೆಂಟ್ಸು, ಅಂದರೆ ಬೇರೆ ದೇಶದಲ್ಲಿ ನೀವು ಬಂಡವಾಳ ಹಾಕಿ ಭೂಮಿ ತಗೊಳ್ಳೋವಂಥದ್ದು ಏನಾದರೂ ಮಾಡ್ಬೋದು. ಇನ್ನು ಬೇರೆ ದೇಶದಲ್ಲಿ ಏನಾದರೂ ಬಿಸ್ನೆಸ್ ಮಾಡುವಂಥದ್ದು, ಮತ್ತು ಟ್ರಾನ್ಸ್ಪೋರ್ಟೇಷನ್ನು, ಆಲ್ಕೋಹಾಲು, ಇಂಥದ್ರೆಲ್ಲದರಲ್ಲಿರೋರಿಗೆ ತುಂಬ ಲಾಭ ಆಗುತ್ತೆ. ಸಡನ್ನಾಗಿ ದುಡ್ಡು ಬರುವಂಥದ್ದು, ಅದನ್ನು ನೀವು ಅಂದ್ಕೊಂಡೇ ಇರಲ್ಲ, ಆ ದುಡ್ಡು ನನಗೆ ಸೇರುತ್ತೆ, ಆ ದುಡ್ಡು ನನಗೆ ಬರುತ್ತೆ, ನಾನು ಅದ್ರಲ್ಲಿ ನನ್ನ ಹಣೆಯಲ್ಲಿ ಇದೆಯಪ್ಪ ಅದು ಬರ್ದಿದೆ, ಆ ದುಡ್ಡು ತಿನ್ನೋ ಯೋಗ ನನಗಿದೆ ಅಂತ ನೀವು ಅನ್ಕೊಂಡೇ ಇರಲ್ಲ. ಅಂಥ ದುಡ್ಡುಗಳೆಲ್ಲ ನಿಮ್ಮ ಕೈಗೆ ಸೇರುತ್ತೆ. ಎಷ್ಟೋ ವರ್ಷಗಳಿಂದ ಲಿಟಿಗೇಷನ್ ಆಗಿರೋದೆಲ್ಲ ಸಾಲ್ವ್ ಆಗ್ಬಿಟ್ಟು ನಿಮ್ಮ ಕೈಗೆ ಸಿಗುತ್ತೆ ದುಡ್ಡು. ಸೊ ಫಾರಿನಿಂದ ಬೆನಿಫಿಟ್ಸ್ ಇರುತ್ತೆ, ಫಾರಿನಿಂದ ರೆಮಿಟೆನ್ಸ್ ತಗೊಳ್ತೀರಿ, ಮಕ್ಕಳು ಫಾರಿನ್ ಕಂಟ್ರಿಗೆ ಹೋಗಿ ಅಲ್ಲಿ ಕೆಲಸ ಮಾಡಿ ಅವರು ನಿಮಗೆ ದುಡ್ಡು ಕಳಿಸ್ತಾರೆ. ಈ ಯೋಗ ಎಲ್ಲವೂ ಇದೆ. ನೀವು ಫಾರಿನ್ ಕಂಟ್ರಿ ಸುತ್ತಬೋದು, ಅದು ಟ್ರಿಪ್ಗಾದರೂ ಆಗ್ಬೋದು, ಕೆಲಸಕ್ಕಾದರೂ ಆಗ್ಬೋದು, ಪರ್ಮನೆಂಟ್ ಸೆಟಲ್ಮೆಂಟ್ ಆದರೂ ಆಗ್ಬೋದು. ಪರ್ಮನೆಂಟ್ ಸೆಟಲ್ಮೆಂಟ್ ಅನ್ನೋದು ನಿಮ್ಮ ಜನ್ಮಜಾತಕದಲ್ಲಿ ಡಿಪೆಂಡ್ ಆಗುತ್ತೆ. ಅದಕ್ಕೆ ಜನ್ಮಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ರಾಹುಯಿಂದ ಟೋಟಲ್ ಬೆನಿಫಿಟ್ಸ್ ಇದೆ. ಪೊಲಿಟಿಕ್ಸಲ್ಲಂತೂ ತುಂಬ ಅದೃಷ್ಟ, ಕೇಳಂಗೆ ಇಲ್ಲ ನೀವು, ನಿಮ್ಮನ್ನೇ ಅದೃಷ್ಟ ಹುಡುಕೊಂಬರುತ್ತೆ. ನೀವು ಎಷ್ಟೋ ವರ್ಷದಿಂದ ಅಧ್ಯಕ್ಷನ ಸ್ಥಾನ ಅದು ಇದು ಅಂತ ಏನೇನೋ ಕೇಳ್ತಿರ್ತೀರಿ, ಮಿನಿಸ್ಟರ್ ಸ್ಥಾನ ಅಂತ, ಯಾರು ನಿಮಗೆ ಸೊಪ್ಪು ಆಗಿರಲ್ಲ. ಇವಾಗ ಅವರೇ ಬಂದು ನೀವು ಕೇಳಿಲ್ಲ ಅಂದ್ರೂ ಅವರೇ ಬಂದು ನಿಮ್ಮನ್ನು ಮಿನಿಸ್ಟರ್ ಮಾಡ್ತಾರೆ, ಅವರೇ ಬಂದು ನಿಮ್ಗೆ ಅಧ್ಯಕ್ಷನ ಸ್ಥಾನ ಕೊಡ್ತಾರೆ, ಅವರೇ ನಿಮಗೆ ಬೆನಿಫಿಟ್ ಮಾಡಿ ನಿಮ್ಮನ್ನೇ ತಗೊಂಡೋಗಿ ಉಪ್ಪರಿಗೆ ಮೇಲೆ ಕುಣಿಸ್ತಾರೆ. ಇಂಥ ಪರಿಸ್ಥಿತಿ ಇದೆ. ಇನ್ನು ನೆಕ್ಸ್ಟು ಶನಿ ಕೂಡ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಂದು ತುಂಬ ಒಳ್ಳೆ ಗೋಚಾರ ಶನಿಗೆ. ಇನ್ನು 2.5 ವರ್ಷ ಬೇರೆ ಯಾವ ಗ್ರಹಗಳ ಸಪೋರ್ಟ್ ಇದ್ರೂ ಅಷ್ಟೇ ಇಲ್ಲಿದ್ರು ಅಷ್ಟೇ 80% ರಿಸಲ್ಟ್ನ ಶನಿ ಕಂಟ್ರೋಲ್ ಮಾಡ್ತಾನೆ. 2.5 ವರ್ಷ ನೀವು ಅನ್ಕೊಂಡಿದ್ದೆಲ್ಲ ಸಾಧ್ಯ ಆಗತ್ತೆ. ಒಂದು ಸಾರಿ ಶನಿ ಇದೇ ಪೊಸಿಷನ್, ಇವಾಗ 11ನೇ ಮನೆಗೆ ಈಗ ಬಂದಿದ್ದಾನಲ್ವ ನಿಮಗೆ ಶನಿ, ಹಿಂದೆ ನಿಮಗೆ 11ನೇ ಮನೆಗೆ ಬಂದಿದ್ದಿದ್ದು 30 ವರ್ಷದ ಹಿಂದೆ. ಸೊ ಆ 30 ವರ್ಷದಿಂದ ನೀವೇನೇನು ಕಷ್ಟಪಟ್ಟಿದ್ದೀರಲ್ಲ ಅದೆಲ್ಲವೂ ನಿಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಯಾವುದೋ ಸ್ಟಾಕ್ಸು ಶೇರ್ಸು ಅವಾಗ ಪರ್ಚೇಸ್ ಮಾಡಿದ್ದು ಇನ್ನೂ ಇಟ್ಕೊಂಡಿದ್ದೀನಪ್ಪ, ಈಗ ಅದ್ರದ್ದು ಒಳ್ಳೆ ವ್ಯಾಲ್ಯೂ ಸಿಗುತ್ತೆ ನಿಮಗೆ. ಯಾವುದೋ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದೀನಿ, ಅದು 10,000ಕ್ಕೆ ಪರ್ಚೇಸ್ ಮಾಡಿರ್ತಾರೆ, ಈಗ 100 ಕೋಟಿ ಬೆಲೆ ಬಾಳುತ್ತದು ಅಂತ ರಿಟರ್ನ್ಸ್ನ ಕೊಡ್ತಾನೆ ಶನಿದೇವ. ಜಗತ್ತಲ್ಲಿರುವ ಎಲ್ಲ ರೀತಿಯ ಸುಖ ಸಂತೋಷಗಳನ್ನು ಅನುಭವಿಸೋಕ್ಕೆ ಅವಕಾಶ ಮಾಡಿಕೊಡ್ತಾನೆ ಶನಿ. ಎಲ್ಲದರಲ್ಲೂ ಏಳಿಗೆ ಇರುತ್ತೆ, ದೊಡ್ಡ ಬಂಗಲೆ ಕಟ್ಟುವಂಥ ಯೋಗ ಇದೆ, ಒಳ್ಳೆ ಲಕ್ಸುರಿಯಸ್ ಕಾರ್ಸಲ್ಲಿ ಓಡಾಡುವ ಯೋಗ ಇದೆ, ಆಳು ಕಾಳುಗಳನ್ನ ಇಟ್ಕೊಂಡು ಆರಾಮಾಗಿ ಜೀವನ ಮಾಡೋ ಯೋಗ ಇದೆ. ಒಂಥರ ಫುಲ್ ಕ್ಲಾಸಿಕ್ ಲೈಫು, ರಾಯಲ್ ಲೈಫ್ನ ಸ್ಪೆಂಡ್ ಮಾಡುವಂಥದ್ದು ಒಂದು ಅವಕಾಶ ಮಾಡಿಕೊಡ್ತಾನೆ ಶನಿ. ನಿಮ್ಮ ಪ್ರತಿ ಹಾರ್ಡ್ ವರ್ಕಿಗೂ ರೆಕಗ್ನಿಷನ್ ಸಿಗುತ್ತೆ, ಪ್ರತಿ ಹಾರ್ಡ್ ವರ್ಕಿಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದರೆ 2.5 ವರ್ಷ ತುಂಬ ಚೆನ್ನಾಗಿದೆ ಅಂತ ಹಿಗ್ಗಬೇಡಿ, ಸಂತೋಷ ಪಡಿ, ಸಂತೋಷ ಪಡಬೇಡಿ ಅಂತ ನಾನು ಹೇಳ್ತಿಲ್ಲ. ಜೀವನನ ಚೆನ್ನಾಗಿ ಅನುಭವಿಸಿ ಸುಖಮಯವಾಗಿರಿ. ಆದರೆ ನೆಕ್ಸ್ಟು 2.5 ವರ್ಷ ನಂತರ ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆಗುತ್ತೆ. ಈ ಒಂದು ನಿಮಗೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ಜಾಸ್ತಿ ತೊಂದರೆ ಕೊಡಲ್ಲ, ಬಟ್ ಸಾಡೆ ಸಾತಿ ಸಾಡೆ ಸಾತಿನೇ. ನೀವು ಇವಾಗ ನೋಡಿ ಎಲ್ಲ ನಿಮಗೆ ತುಂಬ ಐಶ್ವರ್ಯ ಅಂತಸ್ತು ಎಲ್ಲ ಸಿಗುತ್ತೆ. ಅವಾಗ ನೀವು ಚೆನ್ನಾಗಿರಿ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಬೇರೆಯವ್ರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ನಿಮಗೆ ದುಡ್ಡು ಬಂತು ಅಂತ ದರ್ಪ ತೋರಿಸಿ ಬೇರೆಯವ್ರಿಗೆ ಅವಮಾನ ಮಾಡೋದಾಗ್ಲಿ ತೊಂದರೆ ಮಾಡೋದಾಗ್ಲಿ ಮಾಡಿದ್ರೆ ಸಾಡೆ ಸಾತಿಯಲ್ಲಿ ನಿಮಗೆ ಶಿಕ್ಷೆ ಖಂಡಿತವಾಗ್ಲೂ ಕೊಟ್ಬಿಡ್ತಾನೆ ಶನಿ. ಸೊ ಆ ಕಾರಣದಿಂದ ಅಹಂಕಾರ ಬೇಡ. ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾದ್ರೆ ಮಾಡಿ, ಇಲ್ಲ ನಾನು ಮಾಡಲ್ಲಪ್ಪ ನನಗೆ ಇಷ್ಟ ಇಲ್ಲ ಸಹಾಯ ಮಾಡೋಕ್ಕೆ ಅಂದರೆ ತೊಂದರೆ ಅಂತೂ ಕೊಡೋಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟು ಕುಜ ನಿಮ್ಮ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆಯ ಗೋಚಾರ ಅಲ್ಲ. ಭೂಮಿಯಿಂದ ಸ್ವಲ್ಪ ನಷ್ಟಗಳ ಸಾಧ್ಯತೆ ಇದೆ. ಪಿತ್ರಾರ್ಜಿತ ಆಸ್ತಿ ಬರುತ್ತೆ ಅಂತಾನೆ ನೀನೇ ಹೇಳ್ತಿದ್ದೀಯಾ, ಮತ್ತು ಇವಾಗ ನೋಡಿದ್ರೆ ನಷ್ಟ ಸಾಧ್ಯತೆ ಅಂತ ಹೇಳ್ತಿದ್ದೀರಾ. ಕೇರ್ಫುಲ್ ಆಗಿರಬೇಕು, ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಕೆಲವು ಸಾರಿ ಏನಾಗ್ಬಿಡುತ್ತೆ, ದುಡ್ಡು ದೊಡ್ಡ ಅಮೌಂಟ್ ನಮಗೆ ಕಾಣಿಸ್ತು ಅಂತಂದ್ರೆ ನಮಗೆ ನಿಜವಾದ ವ್ಯಾಲ್ಯೂ ಗೊತ್ತಾಗಲ್ಲ, ಜಮೀನ್ದು ಕೊಟ್ಬಿಡ್ತೀವಿ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಮಾತಿನಲ್ಲಿ ಸ್ವಲ್ಪ ದರ್ಪ ಇರುವಂತ ಸಾಧ್ಯತೆ ಇರುತ್ತೆ, ಸಿಟ್ಟು ಜಾಸ್ತಿ ಇರುತ್ತೆ, ಅದನ್ನ ಕಂಟ್ರೋಲ್ಡ್ ಆಗಿ ಮಾತಾಡಬೇಕಾಗತ್ತೆ. ರಕ್ತದ ಒತ್ತಡ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇದೆ, ಅದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟು ಗುರು ನಿಮ್ಮ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ, ಅಂದ್ರೆ ಜನ್ಮ ಗುರು ಆಗಿದ್ದಾನೆ. ಇದು ಒಳ್ಳೆ ಗೋಚಾರ ಅಲ್ಲ, ಅದೇ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೇ 2ನೇ ತಾರೀಕು ನಂತರ ಅವನು ಗೋಚಾರ ಬದಲಾವಣೆ ಆಗ್ತದೆ, ಎರಡನೇ ಮನೆಗೆ ಹೋಗ್ತಾನೆ ಗುರು. ಅವಾಗ ನಿಮಗೆ ಗುರುಬಲ ಬರುತ್ತೆ, ಇನ್ನಷ್ಟು ಬೆನಿಫಿಟ್ಸು, the best time ವೃಷಭ ರಾಶಿಯವರಿಗೆ. 3 ತಿಂಗಳು ಏನು ಅಂತಂದ್ರೆ ಸ್ವಲ್ಪ ಜಾಯಿಂಟ್ ಪೈನು, ಮೈ ಭಾರ ಆಗುವಂಥದ್ದು, ತೂಕ ಜಾಸ್ತಿ ಆಗುವಂಥದ್ದು, ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು ಇದನ್ನು ಕೊಡ್ತಾನೆ. ಸೊ ಏನಾಗುತ್ತೆ ಅಂದ್ರೆ ನಿಮ್ಗೆ ನೋಡಿ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಬರುತ್ತೆ, ಕೆಲಸಗಳು ಒಳ್ಳೆ ಇದು ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ ಅಂದಾಗ ಇದೆಲ್ಲ ಆದಾಗ ಅಫ್ಕೋರ್ಸ್ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಅದು ಪಾಸಿಟಿವ್ ಸ್ಟ್ರೆಸ್ ಅಂತ ತಗೊಬೇಕು, ಆಯ್ತಾ? With great power comes great responsibility ಅನ್ನೋ ಥರ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಮೇ ನಂತರ ಇನ್ನೂ ಚೆನ್ನಾಗಿದೆ ಗುರುವಿಂದ. ಇನ್ನು ನೆಕ್ಸ್ಟ್ ಲಾಸ್ಟಲ್ಲಿ ಕೇತು ನಿಮ್ಮ ಐದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ, ಅವರ ಎಜುಕೇಶನ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಮತ್ತು ಮಕ್ಕಳಿಗೆ ದುಡ್ಡು ಬಂತು ಆಸ್ತಿ ಬಂತು ಅಂತ ಅಂದ್ಬಿಟ್ಟು ವಿಪರೀತ ಫ್ರೀಡಮ್ ಕೊಟ್ಟರೆ ತೊಂದರೆ ಆಗತ್ತೆ, ಅವರೇ ಹಾಳಾಗ್ತಾರೆ. ಆದ್ರೆ ಏನು ದೊಡ್ಡ ಸಮಸ್ಯೆ ಇಲ್ಲ. ಮೇ 29ನೇ ತಾರೀಕು ನಂತರ ಕೇತು ರಾಹುನು ಬದಲಾವಣೆ ಆಗ್ತಾರೆ, ಅದು ಒಳ್ಳೆ ಸ್ಥಾನಕ್ಕೆ ಬರುತ್ತೆ. ಸೊ ತಲೆ ಕೆಡಿಸ್ಕೊಳ್ಳೋಂಥದ್ದೇ ಇಲ್ಲ. ನಿಮಗೆ ಅದೃಷ್ಟ ಹೆಂಗಿದೆ ಅಂತಂದ್ರೆ 6 ಗ್ರಹಗಳ ಸಂಗಮ ಆಗ್ತಿದೆ ಅಂತ ಹೇಳಿದ್ನಲ್ಲ 11ನೇ ಮನೆಯಲ್ಲಿ, ಪ್ರತಿಯೊಂದು ಗ್ರಹನೂ ನಿಮಗೆ ಒಳ್ಳೆ ಗೋಚಾರದಲ್ಲೇ ಇದೆ. ಈಗ ತುಲಾ ರಾಶಿಗೂ ಅದಾಗತ್ತೆ, ಮಕರ ರಾಶಿಗೂ ಅದಾಗತ್ತೆ, ಆದ್ರೆ ಅದರಲ್ಲಿ 1 ಅಥವಾ 2 ಗ್ರಹ ಒಳ್ಳೆ ಗೋಚಾರ ಇಲ್ಲ. ಆದ್ರೆ ನಿಮಗೆ 6ಕ್ಕೆ 6 ಗ್ರಹಗಳು ಒಳ್ಳೆಯದೆ, 6ಕ್ಕೆ 6 ಗ್ರಹಗಳು ಒಳ್ಳೆ ಗೋಚಾರ ನಡೆಸ್ತಾ ಇದೆ. ತುಂಬಾ ಅದೃಷ್ಟವಂತ ಇದ್ದೀರಿ ಈ ವರ್ಷ. ನಿಮಗೆ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕಾದ್ರೆ ಮಾಡಿ, ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ. ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂತಂದ್ರೆ ನನ್ನ ಕೈಲಿ ಆಗಲ್ಲಪ್ಪ ಅಂತ ಸೈಡಲ್ಲಿ ಇದ್ಬಿಡಿ, ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನೆಕ್ಸ್ಟ್ ಸಾಡೆ ಸಾತಿ ಬರ್ತಿದೆ, ತೊಂದರೆ ಕೊಟ್ಬಿಡ್ತಾನೆ ಶನಿ. ತುಂಬಾ ಚೆನ್ನಾಗಿದೆ ಈ ವರ್ಷ, ಸೂಪರ್ ಆಗಿದೆ. ಸೊ ಇಂಥದ್ದೆಲ್ಲ ರಿಸಲ್ಟ್ಸ್ನ ಅನುಭವಿಸ್ಬೇಕು ಅಂದ್ರೆ ಫಸ್ಟು ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ತೊಂದರೆಗಳಿದೆಯಾ, ದೋಷಗಳಿದೆಯಾ, ಇದೆಲ್ಲ ಚೆಕ್ ಮಾಡಿಸ್ಕೊಳ್ಳಿ, ಆಯ್ತಾ? ನುರಿತ ಜ್ಯೋತಿಷಿ ಹತ್ರ ಚೆಕ್ ಮಾಡಿಸ್ಕೊಂಡು ಏನಾದರೂ ಪರಿಹಾರಗಳ ಅವಶ್ಯಕತೆ ಇದ್ದರೆ ಅದನ್ನು ಮುಗಿಸ್ಕೊಂಡ್ರೆ 100% ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you very much.